Hi YouTube family, good morning. ಬೆಳಗ್ಗೆ ಬೆಳಗ್ಗೆನೇ ಎಲ್ಲಪ್ಪ ವೀಡಿಯೋ ಮಾಡ್ಕೊತಾ ಇದ್ದಾಳೆ ಅಂತ ಅನ್ಕೊತಾ ಇದ್ದೀರಾ. ಎಲ್ಲಿ ಅಂತ ಮುಂದೆ ವ್ಲಾಗಲ್ಲಿ ಗೊತ್ತಾಗುತ್ತೆ. Already time already six thirty ಆಗೋಗಿತ್ತು. ಸೊ ನಾನು ಹೋಗ್ತಾ ಇರೋದು ಎಲ್ಲಿಗೆ, ಯಾಕೆ, ಏನು ಅಂತ ಮುಂದಿನ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಮನೇಲೆಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಮನೇಲಿ ಪೂಜೆ ಕೂಡ ಮಾಡಿ ಹೊರಟಿದ್ದೆ. ಆಲ್ರೆಡಿ ಆರೂವರೆಗೆ ಅಮ್ಮ ಮನೆ ಹತ್ರ ಹೋಗಿ ಹೋಗಬೇಕಾಗಿತ್ತು. ಟೈಮ್ ಕೂಡ ಆಗೋಗಿತ್ತು ಆಲ್ರೆಡಿ.
Hi, good morning. ಬೆಳಗ್ಗೆ ಬೆಳಗ್ಗೆನೆ ಎಲ್ಲಪ್ಪ ಹೋಗ್ತಿದ್ದಾಳೆ ಅಂದ್ಕೊಂಡ್ರೆ ಇವತ್ತು ಸಂಡೇ. ನಾನು, ನನ್ನ ಅಕ್ಕ, ನನ್ನ ಫ್ರೆಂಡ್ ನಂಜನಗೂಡ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. Time already six forty five ಆಗಿದೆ. ಇವಾಗ ಮನೆ ಬಿಟ್ಟಿದ್ದೀನಿ. ಮೆಟ್ರೋಗೆ ಹೋಗಿ ಪಾಪು ಪಿಕ್ ಮಾಡಿಕೊಂಡು ಅಮ್ಮನ ಮನೆಗೆ ಅಮ್ಮನ ಮನೆಗೆ ಹೋಗಿ ಪಾಪು ಪಿಕ್ ಮಾಡಿಕೊಂಡು ಮತ್ತೆ ಅಲ್ಲಿಂದ ಇಲ್ಲಿಗೆ ಸ್ಯಾಟ್ಲೈಟ್ ಹತ್ರ ಬಂದು ಹೋಗಬೇಕು. ಅವನಿಗೆ ಅಮ್ಮ ಆಗಿತ್ತು, ಹಾಗಾಗಿ ಸ್ಕೂಲಿಗೆ ಕಳ್ಸೋಕ್ಕಾಗ್ತಿರ್ಲಿಲ್ಲ. ನಾನು ಡ್ಯೂಟಿಗೆ ಹೋಗ್ಬೇಕಾಗಿತ್ತು, ನೋಡ್ಕೊಳ್ಳೋರು ಯಾರಿಲ್ಲ ಅಂತ ಅಮ್ಮನ ಮನೆಗೆ ಬಿಟ್ಟಿದ್ದೆ. ಇವಾಗ ನಂಜನಗೂಡ್ಗೆ ಹೋಗ್ತಿರೋದ್ರಿಂದ ಹೋಗಿ ಕರ್ಕೊಬರ್ಬೇಕು. ಬಟ್ ನನ್ನ ವಾಯ್ಸ್ ಕೇಳಿಸ್ತಿದೆ ಅಲ್ವಾ ಗೊತ್ತಿಲ್ಲ ನಿಮಗೆ. ಬೆಳಗ್ಗೆ ಹೊತ್ತು ಈ ಥರ ವೀಡಿಯೋಸ್ ಮಾಡ್ಕೊಂಡು ಮಾಡೋಕ್ಕೆ ಖುಷಿ ಆಗುತ್ತೆ. ಬಟ್ ವಾಯ್ಸ್ ಕ್ಲಿಯರಾಗಿ ಇದೆಯಾ ಇಲ್ವಾ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಬಟ್ ಕ್ಲೈಮೇಟ್ಸ್ ಕೂಡ ಸಖತ್ತಾಗಿದೆ. ರೋಡಲ್ಲಿ ಜನ ಕೂಡ ಓಡಾಡ್ತಿದ್ರು, ಸುತ್ತಮುತ್ತ ಒಂಥರ ಕ್ಲೈಮೇಟ್ ಖುಷಿ ಆಗತ್ತೆ ನೋಡ್ತಾ ಇದ್ರೆ. ಪಾಪ ಮೆಟ್ರೋ ಅಷ್ಟು ನಡ್ಕೊ ಬರೋ ಅಷ್ಟು ಸುಸ್ತಾಗ್ತಿದೆ ನನಗಂತೂ. ಹೋಗಿ ಅಮ್ಮನ ಮನೆಗೆ ಹೋಗಿ ಟಿನ್ ಫ್ಯಾಕ್ಟ್ರಿ ಇಳಿದು ಅಲ್ಲಿಂದ ಹೊರ್ಮಾಗ್ ಹೋಗಿ ಅವನನ್ನು ಪಿಕ್ ಮಾಡ್ಕೊ ಬರೋ ಅಷ್ಟು ಟೈಮ್ ಆಗೇ ಹೋಗುತ್ತೆ. ಆ್ಯಕ್ಚುಲಿ ನಾವು ಯೋ ಎಂಟೂವರೆಗೆ ಬಸ್ ಇರೋದು, ಎಂಟೂವರೆಗೆ ಹತ್ತೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಸಂಡೇ ವರ್ಕಿಂಗ್ ಮಾಡಿ ಎಲ್ಲರಿಗೂ ಟಯರ್ಡ್ ಆಗಿರುತ್ತೆ, ಅಟ್ಲೀಸ್ಟ್ ರೆಸ್ಟ್ ಬೇಕಲ್ಲ ಅಂದ್ಕೊಂಡು. ಬಟ್ ನಾನು ಎದ್ದಿರೋದು ಐದು ಗಂಟೆಗೆ, ವೀಡಿಯೋ ಮಾಡ್ತಾ ಇರೋದು ಇವಾಗ. ಮನೇಲೆಲ್ಲ ಕೆಲಸ ಮಾಡಿ ಪೂಜೆ ಮಾಡಿ ಹೊರಡ್ಬೇಕಲ್ಲ, ಹಾಗಾಗಿ ಬೇಗ ಬೇಗ ಹೋಗಿ ಟ್ರೈನ್ ಕ್ಯಾಚ್ ಮಾಡಿ ಟ್ರೈನಲ್ಲಿ ಸಿಗ್ತೀನಿ. ಮೆಟ್ರೋ ಟ್ರೈನಲ್ಲಿ, ಓಕೆ, ಬೇರೆ ಯಾರೂ ಇಲ್ಲ, ಮೆಟ್ರೋ ಟ್ರೈನಲ್ಲಿ ಸಿಗ್ತೀನಿ.
ನೋಡಿ, ಮೆಟ್ರೋ ಹತ್ರ ಬಂದರೆ ಮೆಟ್ರೋನೇ ಇನ್ನೂ ಓಪನ್ ಆಗಿಲ್ಲ. ಫುಲ್ಲು ಜನ ಬಂದು ನಿಂತಿದ್ದಾರೆ, ಬಟ್ ಮೆಟ್ರೋ ಇನ್ನೂ ಇನ್ನೂ ಓಪನ್ ಆಗಿಲ್ಲ. ಎಂಪ್ಲಾಯೀಸಿಗೆ ಮಾತ್ರ ಒಳಗಡೆ ಬಿಡ್ತಾ ಇದ್ದಾರೆ. ಅಟ್ಲೀಸ್ಟ್ ವರ್ಕಿಂಗ್ ಅವ್ರಿಗೆ ಹೋಗೋರ್ಗೂ ಇದ್ದೇ ಇರ್ತಾರೆ. ಇವತ್ತು ಬೇಗನೂ ಓಪನ್ ಮಾಡೋದಿಲ್ಲ. ಬೇರೆ ದಿನ ಆದರೆ ಐದು ಗಂಟೆಗೆಲ್ಲ ಓಪನ್ ಇರುತ್ತೆ. ಸಂಡೇ ಆದರೆ ಮಾತ್ರ ನೋಡಿ ಇಷ್ಟು ಲೇಟಾಗಿ ಓಪನ್ ಮಾಡಿತಾ ಇದ್ದಾರೆ. Already time already six forty five ಆಗ್ತಾ ಇದೆ, ಆದರೂ ಕೂಡ ಇನ್ನೂ ಮೆಟ್ರೋ ಓಪನ್ನೇ ಆಗಿಲ್ಲ. ದೇವರೇ, I think metro open ಆಗೋದು ಸೆವೆನ್ ಓ ಕ್ಲಾಕ್ ಅನಿಸುತ್ತೆ. ಇನ್ನೂ ಎಷ್ಟೊತ್ತು ಹೋಗುತ್ತೋ ಗೊತ್ತಿಲ್ಲ ನನಗಂತೂ. ನಾನು ಹೋಗೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಅಂದ್ಕೊತಿದ್ದೀನಿ. ಬಟ್ ಇಲ್ಲಿಂದ ನಾವು ಅಮ್ಮನ ಮನೆಗೆ ಹೋಗೋಕ್ಕೆ ಸಿಕ್ಕ ಫಾರ್ಟಿ ಫೈವ್ ಮಿನಿಟ್ಸ್ ಸಾಕು. ಬಟ್ ಇವರು ಇವಾಗಿನ ಮೆಟ್ರೋ ಓಪನ್ ಓಪನ್ ಅಂತ ಮಾಡ್ತಾ ಇದ್ದಾರೆ. ಇವಾಗ ಓಪನ್ ಮಾಡಿದ್ರೆ ನಾನು ಟ್ರೈನ್ ಟಿಕೆಟ್ ತೊಗೊಂಡು ಟ್ರೈನ್ ಹತ್ತಿ ನಾನು ಹೋಗೋ ಅಷ್ಟರಲ್ಲಿ ಸೆವೆನ್ ಥರ್ಟಿ ಆಗುತ್ತೆ.
ಟಿನ್ ಫ್ಯಾಕ್ಟ್ರಿಗೆ. ಅಲ್ಲಿಂದ ನಮ್ಮ ಅಮ್ಮನ ಮನೆಗೆ ಒಂದು ಫಿಫ್ಟೀನ್ ಮಿನಿಟ್ಸು, ಮತ್ತು ಅಲ್ಲಿಂದ ಮತ್ತು ಅವನನ್ನು ಕರ್ಕೊಂಡು ಮತ್ತೆ ರಿಟರ್ನು. ಅಯ್ಯೋ ಭಗವಂತ, ಹೋಗಿ ಬರ್ತೀನ ಬೇಗ ಬೇಗ. ಬಟ್ ಎಲ್ಲರೂ ಬೇಗ ಬೇಗ ಬರ್ತಾರೆ, ನಾನು ಒಬ್ಬಳೇ ಲೇಟ್ ಆಗುತ್ತೆ. ಯಾಕಂದ್ರೆ ಅವನು ಕರ್ಕೊಂಡು ಪಿಕಪ್ ಮಾಡ್ಕೊಂಡು ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಏನು ಮಾಡ್ತೀನ ಅಂತ ಗೊತ್ತಿಲ್ಲ. ಮೆಟ್ರೋ ಓಪನ್ ಆಗ್ತದೆ, ಬೇಗ ಬೇಗ ಹೋಗ್ಬಿಟ್ಟು ಕ್ಯೂ ಅಲ್ಲಿ ನಿಂತ್ಕೊಂಡು ಬೇಗ ಬೇಗ ಟಿಕೆಟ್ ತೊಗೊಂಬಿಡೋಣ. ಎಂತೂ ಮೆಟ್ರೋ ಒಳಗಡೆ ಬಿಟ್ಟರು. ನಾವು ಟಿಕೆಟ್ ತೊಗೋಬೇಕು, ಚೆಕಿಂಗ್ ಆಗಬೇಕು. ಅಯ್ಯೋ, ಇಷ್ಟೊಂದೆಲ್ಲ ಪ್ರೊಸೀಜರ್ ಮಾಡ್ತಾರಪ್ಪ, ಇದೊಂದು ಬೇಜಾರು ಮೆಟ್ರೋದಲ್ಲಿ ಬರೋಕ್ಕೆ. ಚೆಕಿಂಗ್ ಮಾಡಿಸ್ಕೊಂಡು ಮತ್ತೆ ಸಿಗ್ತೀನಿ. ಫೈನಲಿ ಸ್ಟೇಷನ್ ಹತ್ರ ಬಂದಾಯಿತು. ಇಲ್ಲೂ ವೆಯ್ಟ್ ಮಾಡಬೇಕು ಇನ್ನೂ ಎಂಟು ನಿಮಿಷ. ಎಂಟು ನಿಮಿಷಗಳ ಕಾಲ ವೆಯ್ಟ್ ಮಾಡಬೇಕು. ಕುತ್ಕೊಂಡು ಏನು ಮಾಡೋದಂತ ಗೊತ್ತಾಯ್ತಿಲ್ಲ. ಟೈಮ್ ಆಲ್ರೆಡಿ ಸೆವೆನ್ ಫಿಫ್ಟೀನ್ ಆಗ್ತಾಯಿದೆ. ಸೊ ಗೊತ್ತಿರಲಿಲ್ಲ, ಮೆಟ್ರೋದಲ್ಲಿ ವಿಡಿಯೋ ಮಾಡ್ತಾಯಿದ್ದೆ. ಬಟ್ ಸೆಕ್ಯೂರಿಟಿ ಗಾರ್ಡು ವಿಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ಬಟ್ ಇಲ್ಲ ಹಂಗೆ ವಾಚ್ ಮಾಡ್ತಾಯಿದ್ದಾರೆ. ನಾನು ಹಾಗೂ ಸೆಲ್ಫಿ ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಬಟ್ ಅದು ವೀಡಿಯೋ ಮಾಡೋವಂಥ ತಪ್ಪೇನು ಅಂತ ಅನ್ಸಲ್ಲ ಅಂದ್ಕೊತೀನಿ. ವಿಡಿಯೋ ಮಾಡೋದು ನಾವೇನು ನೆಗೆಟಿವ್ ಆಗಿ ಏನೋ ತೋರಿಸ್ತಿರಲ್ಲ, ಇಲ್ಲಿ ಏನಿರುತ್ತೋ ಅದು ಮಾತ್ರ ನಾವು ತೋರಿಸ್ತಾ ಇದ್ದೀವಿ. ಬಟ್ ಏಂತಕ್ಕೆ ಅಂತ ಗೊತ್ತಿಲ್ಲ, ವೀಡಿಯೋ ಎಂತಕ್ಕೆ ಮಾಡಬಾರ್ದು ಮೆಟ್ರೋ ಸ್ಟೇಷನಲ್ಲಂತೂ. ತುಂಬ ಜನ ನೋಡಿದ್ದೀನಿ ವೀಡಿಯೋಸ್ ಮಾಡ್ತಾ ಇರ್ತಾರೆ ಮೆಟ್ರೋದಲ್ಲಿ. ಬಟ್ ಗೊತ್ತಿಲ್ಲ ಇವರೇನು ರೂಲ್ಸ್ ಅಂತ. ವಿಡಿಯೋ ಮಾಡಬೇಡಿ ಅಂತ ಅಂದರು. ಓಕೆ ಅಂತ ಮಾಡಿ ಡಿಲೀಟ್ ಕೂಡ ಮಾಡಿಬಿಟ್ಟೆ ಒಂದು ವಿಡಿಯೋ. ಬಿಡಿ, ಏನೂ ಮಾಡೋಕ್ಕಾಗಲ್ಲ. ಸೆವೆನ್ ಫಿಫ್ಟೀನ್ ಆಗೋಯಿತು, ಇಲ್ಲಿ ಬಂದಿಲ್ಲ ಇನ್ನೂ ಟ್ರೈನು. ಇನ್ನು ಫೋರ್ ಮಿನಿಟ್ಸ್ ವೆಯ್ಟ್ ಮಾಡಬೇಕು ಗುರು. ಯಪ್ಪ, ಟೈಮ್ ಹೆಂಗಾಗ್ತಿದೆ ಅಂದರೆ ಒಂಥರ ಹುಚ್ಚಿಡ್ದಂಗೆ ಆಗ್ತಿದೆ. ಏನು ಮಾಡೋಕ್ಕಾಗಲ್ಲ. ಇಲ್ಲೇ ಲೇಡಿ ಕಾನ್ಸ್ಟೇಬಲ್ ಓಡಾಡ್ತಿದ್ದಾರೆ. ವೀಡಿಯೋ ಮಾಡಬಾರ್ದು, ಇವರು ವೀಡಿಯೋ ಮಾಡ್ಕೊತಾ ಇದ್ದಾರೆ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ನಾನು ಸೆಕ್ಯೂರಿಟಿ. ಅದಕ್ಕೆ ಇವರು ಇಲ್ಲೇ ವಾಚ್ ಮಾಡ್ತಾ ಇದ್ದಾರೆ. ನಾನು ಸುಮ್ಮನೆ ಹಾಗೆ ಮೊಬೈಲ್ ಇಟ್ಕೊಂಡು ನೋಡೋ ಥರ ನೋಡ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ. ಟ್ರೈನ್ ಒಳಗಡೆ ಆದರೂ ವೀಡಿಯೋ ಮಾಡ್ಬೋದನ್ನೋ ಗೊತ್ತಿಲ್ಲ. ಏನೋ ಮಾಡೋಕ್ಕಾಗಲ್ಲ. ವೀಡಿಯೋ ಅಪ್ಲೋಡ್ ಏನಾರು ಮಾಡಿದಾಗ ನೋಡಿದ್ರೆ ಸಾರಿ ಸರ್, ನಾನು ವೀಡಿಯೋ ಏನು ಮಿಸ್ಯೂಸ್ ಏನೂ ಮಾಡಿಲ್ಲ, ಜಸ್ಟ್ ನನ್ನ ಸೆಲ್ಫಿ ವೀಡಿಯೋ ಮಾತ್ರ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹಾಗೂ ಹೆಂಗೂ ಅಪ್ಪುನ ಪಿಕ್ ಮಾಡಿಕೊಂಡು ಮೈಸೂರಿಗೆ ಬಂದೇ ಬಿಟ್ವಿ. ಬಟ್ ನಾನು ಎಲ್ಲೂ ಟ್ರಾವೆಲಿಂಗಲ್ಲಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಯಾಕೆಂತಂದರೆ ಬೆಳಗ್ಗೆ ಬೇಗನೆ ಎದ್ದಿರೋದ್ರಿಂದ ಬಸ್ಸಲ್ಲೆಲ್ಲ ಫುಲ್ಲು ನಿದ್ದೆ ಮಾಡಿಕೊಂಡೇ ಬಂದಿದ್ದಾಯಿತು. ಮೈಸೂರೆಲ್ಲ ನೋಡಿಕೊಂಡು ಮೈಸೂರಲ್ಲಿ ಬಸ್ ಇಳಿದು ನಂಜನಗೂಡು ಬಸ್ ಹತ್ಕೊಂಡು ಹೊರಡ್ತಾ ಇದ್ವಿ ಆಲ್ರೆಡಿ. ಆದರೆ ತುಂಬಾ ಟ್ರಾಫಿಕ್ ಅಂದರೆ ತುಂಬಾ ಇತ್ತು ಮೈಸೂರು, ಯಾಕೆಂದರೆ ದಸರಾ ಸ್ಟಾರ್ಟ್ ಆಗಿರೋದ್ರಿಂದ. ಸೊ ಹಾಗಾಗಿ ಮಾಮೂಲಿ ಮೈಸೂರೆಲ್ಲ ಫುಲ್ಲು ಕ್ರೌಡಾಗಿ ಇತ್ತು. ಹಾಗೆ ನೋಡ್ತಾ ಇರ್ಬೋದು ಎಲ್ಲ ಕಡೆಯೂ ಎಕ್ಸಿಬಿಷನಲ್ಲಿ ಎಷ್ಟು ಜನ ಕ್ರೌಡಾಗಿದ್ದಾರೆ ಅಂದರೆ ಅಷ್ಟು ಜನ ಕ್ರೌಡಾಗಿದ್ದಾರೆ ಫುಲ್ಲು.
ಅಟ್ಲೀಸ್ಟ್ ನಾವು ನಂಜನಗೂಡು, ಮೈಸೂರಿಂದ ನಂಜನಗೂಡಿಗೆ ಹೋಗ್ಲಿಕ್ಕೆ ಯಾವಾಗಲೂ ಒನ್ ಅವರ್ ತೊಗೊತಾಯಿತ್ತು. ಬಟ್ ನಾವು ಹೋಗಿದ್ದು ಟೂ ಅವರು, ಒನ್ ಅವರ್ ಎಕ್ಸ್ಟೆನ್ಷನ್ನೇ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಜನ ಇದ್ದರು. ಪಾರ್ಕಿಂಗ್ ಅಂತೂ ತುಂಬಾ ಸ್ಪೇಸಿಂಗ್ ಇತ್ತು ಅಂತಲೇ ಹೇಳ್ಬೋದು.
ಇದೆಲ್ಲ
ನೋಡಿಕೊಂಡು ನಂಜನಗೂಡಿಗೆ ಹೋಗೋ ಅಷ್ಟರಲ್ಲಿ ಟೈಮ್ ಕೂಡ ಆಲ್ರೆಡಿ ಮಧ್ಯಾಹ್ನ ಆಗೋಗಿತ್ತು. ಬಟ್ ನಾವು ದೇವಸ್ಥಾನ ಕ್ಲೋಸ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ದೇವಸ್ಥಾನ ಕ್ಲೋಸಿಂಗ್ ಏನೂ ಆಗಿರಲಿಲ್ಲ, ಸದ್ಯಕ್ಕೆ ಓಪನ್ ಆಗೇ ಇತ್ತು. ದೇವ್ರ ದರ್ಶನ ಕೂಡ ಆಗುತ್ತೋ ಆಗಲ್ವೋ ಅಂತ ಅಂದ್ಕೊಂಡಿದ್ವಿ. ಬಟ್ ಅಷ್ಟು ಕ್ರೌಡ್ ಇತ್ತು ಮೈಸೂರಲ್ಲಿ. ಬಟ್ ನಾವು ಅಂದ್ಕೊಂಡಿದ್ದು ಮೈಸೂರು ನಂಜನಗೂಡಿಗೆ ಹೋಗಿ ಮೈಸೂರಿಗೆ ಬಂದು ಅಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಟೈಮೇ ಆಗಲಿಲ್ಲ. ನೋಡಿ, ಎಲ್ಲ ಥರ ಪ್ರಿಪ್ರೇಷನ್ ಮಾಡ್ಕೋತಾನೆ ಇದ್ದರು. ಬಟ್ ಇದು ಓಲ್ಡ್ ವಿಡಿಯೋ, ಬಟ್ ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ, ಓಲ್ಡ್ ವಿಡಿಯೋಸ್ ಎಲ್ಲ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀರಾ ಅಂತ. ಏನೂ ಮಾಡೋಕ್ಕಾಗಲ್ಲ, ಅನ್ಫಾರ್ಚುನೇಟ್ಲಿ ನನಗೂ ಬ್ಯುಸಿ ಇದ್ದೆ, ನಾನು ಸ್ವಲ್ಪ ಕೆಲಸದ ಕಡೆ ಬ್ಯುಸಿ ಇದ್ದರಿಂದ ವೀಡಿಯೋಸ್ನ ಮಾಡಲಿಕ್ಕೆ ಆಗೋದಿಲ್ಲ. ನೋಡ್ತಾ ಇರ್ಬೋದು ಎಕ್ಸಿಬಿಷನ್ಗೆ ಯಾವ ಥರ ಕ್ರೌಡ್ನೆಸ್ ಆಗಿದೆ ಅಂತ. ಬಟ್ ನಾವು ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಏನೂ ಮಾಡಲಿಕ್ಕಾಗಲ್ಲ, ಟೈಮ್ ಅಂತೂ ಆಗಲೇ ಇಲ್ಲ. ನಮ್ಮ ಓನ್ ಗಾಡೀಲಿ ಹೋದರೆ ಯಾವ ಪ್ಲೇಸ್ ಬೇಕಾದ್ರೂ ಪಿಕಪ್ ಮಾಡ್ಬೋದು. ಬೆಸ್ಟ್ ಬ್ಯಾ ಇದು ಗೌರ್ಮೆಂಟ್ ಟ್ರಾವೆಲಲ್ಲಿ ಮಾಡ್ತೀವಿ ಅಂತಂದರೆ ಅದು ಅನ್ಫಾರ್ಚುನೇಟ್ಲಿ ಆಗೋದೇ ಇಲ್ಲ ಅಂತ ಅಂದ್ಕೋಬೇಕಷ್ಟೇ. ಯಾವುದೇ ಥರ ನಮ್ಮ ಓನ್ ವೆಹಿಕಲ್ ಅಂತ ಆದರೆ ನಾವು ಹೆಂಗೆ ಬೇಕಾದ್ರೂ ಟೈಮ್ ಪಿಕಪ್ ಮಾಡ್ಬೋದು, ಯಾವ ಶಾರ್ಟ್ಕಟ್ ಬೇಕಾದರೂ ಹೋಗ್ಬೋದು. ಬಟ್ ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಗೌರ್ಮೆಂಟ್ ಹೇಳ್ದಂಗೆ ರೂಲ್ಸ್ ನಡಿಬೇಕು, ಹಾಗೆ ಡ್ರೈವರ್ ಕರ್ಕೊಂಡು ಹೋದಂಗೆ ಹೋಗಬೇಕಾಗತ್ತೆ ಅಷ್ಟೇ. ನೋಡಿ ಎಷ್ಟು ಕ್ರೌಡ್ ಇದ್ರು ಅಂದ್ರೆ ಅಷ್ಟು ಕ್ರೌಡ್ ಇದ್ದರು. ತುಂಬಾ ಎಕ್ಸಿಬಿಷನ್ ಸಖತ್ತಾಗಿ ನಡೀತಾಯಿತ್ತು. ಬಟ್ ಹೋಗೋಕ್ಕಾಗಲಿಲ್ಲ, ಅದೊಂದು ಮಿಸ್ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ನೋಡ್ತಾ ನೋಡ್ತಾ ನಂಜನಗೂಡ್ಗೆ ಹೆಂಗೆ ಬಂದ್ವಿ ಅಂತಲೂ ಗೊತ್ತಾಗಲಿಲ್ಲ. ನಂಜನಗೂಡಿಗೆ ಬಂದಿದ ತಕ್ಷಣ ಹೋಗಿ ಹೊಳೆಯಲ್ಲಿ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ದೇವಸ್ಥಾನ ಟೆಂಪಲ್ಗೆ ಹೋಗೋಣ ಅಂತ ಹೊರಟ್ವಿ. ಬೇಗ ಬೇಗನೆ ಹೊರಟ್ವಿ. ಯಾಕಪ್ಪ ಅಂತಂದರೆ ದೇವಸ್ಥಾನ ಎಲ್ಲಿ ಕ್ಲೋಸಿಂಗ್ ಆಗಿಬಿಡುತ್ತೋ ಅನ್ನೋದು ಅದೊಂದು ಭಯ ಬೇರೆ ಇತ್ತು ನಮಗೆ. ಸೊ ಹೊಟ್ಟೆ ಬೇರೆ ತುಂಬ ಹಸಿತಾಯಿತ್ತು. ಹೋಗಿದ ತಕ್ಷಣ ಫಸ್ಟ್ ಎಲ್ಲರೂ ಊಟ ಮಾಡಬೇಕಂತ ದರ್ಶನ ಮಾಡಿದ ತಕ್ಷಣ ನಮಗೆ ಸಿಕ್ಕಿದಂಥ ಹೋಟ್ಲು ಇದು ದೇವಸ್ಥಾನದ ಹಿಂದೆಗಡೆನೇ ಇದೆ. ಅನ್ಲಿಮಿಟೆಡ್ ಊಟ, ಎಪ್ಪತ್ತು ರೂಪಾಯಿ ಅಷ್ಟೇ. ದರ್ಶನ ಎಲ್ಲ ಚೆನ್ನಾಗಾಯಿತು. ಬೇಗ ಬೇಗ ಹೊಟ್ಟೆ ಹಸ್ದಿದ್ದಕ್ಕೂ ಅದಕ್ಕೂ ಹೋಗಿ ಇದು ಕ್ಯೂ ಸಿಸ್ಟಮಲ್ಲಿ ನಿಂತ್ಕೊಂಡು ಊಟ ಮಾಡಿದ್ವಿ. ಬಟ್ ಕರೆಂಟ್ ಕೂಡ ಇರಲಿಲ್ಲ. ನಮಗಂತೂ ಸೆಕೆ ಅಂದರೆ ತುಂಬ ಸೆಕೆ ಆಗ್ತಿತ್ತು, ಕುತ್ಕೊಳ್ಳೋಕ್ಕಂತ ಆಗ್ತಿರ್ಲಿಲ್ಲ. ಬಟ್ ಬಿಸಿ ಬಿಸಿ ಊಟ, ಮನೆ ಊಟ ಥರನೇ ಇದೆ, ಎಷ್ಟು ಬೇಕಾದ್ರೂ ಹಾಕಿಸ್ಕೊಂಡು ತಿನ್ಬೋದು. ಅನ್ನ, ಸಾಂಬಾರು, ಪಲ್ಯ, ಹಪ್ಳ, ಉಪ್ಪಿನಕಾಯಿ ಪ್ರತಿ ಒಂದು ಇದ್ದೇ ಇರುತ್ತೆ. ಹೋಗಿದಂಥದ್ದು ನಾನು, ನನ್ನ ಫ್ರೆಂಡು, ನಮ್ಮ ಅಕ್ಕ, ನನ್ನ ಮಕ್ಕಳು ಎಲ್ಲ ಹೋಗಿದಂಥದ್ದು ನಂಜನಗೂಡಿಗೆ. ಸೊ ನಮಗಂತೂ ಕುತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಸೆಕೆ ತುಂಬ ಆಗ್ತಾಯಿತ್ತು. ಬಟ್ ಊಟ ಮಾತ್ರ ಸಖತ್ತಾಗಿತ್ತು. ಯಾರ್ಯಾದರೂ ನಂಜನಗೂಡಿಗೆ ಹೋದರೆ ಊಟ ಎಲ್ಲಾರು ಹುಡುಕ್ತಾಯಿದ್ರೆ ನೀವು, ನಾನು ಫಸ್ಟು ರೆಕಮೆಂಡ್ ಮಾಡೋ ಅಂಥದ್ದು ಇದೇ ಹೋಟ್ಲು. ದೇವಸ್ಥಾನದ ಬ್ಯಾಕ್ ಸೈಡಲ್ಲೇ ಇದೆ ಇದು. ತುಂಬಾ ಸ್ಪೆಷಲು, ಯಾರನ್ನು ಕೇಳಿದ್ರು ಹೇಳ್ತಾರೆ. ಬಟ್ ಎಪ್ಪತ್ತು ರೂಪಾಯಿ ಅಷ್ಟೇ, ಅನ್ಲಿಮಿಟೆಡ್ ಊಟ, ಎಷ್ಟಾದ್ರು ನೀವು ತಿನ್ಬೋದು ಅಂತಲೇ ಹೇಳ್ಬೋದು. ರುಚಿ ಮಾತ್ರ ಮನೆ ಊಟದ ಥರನೇ ಇರುತ್ತೆ. ಅಲ್ಲಿ ಟ್ರೀಟ್ ಮಾಡೋದು ಅಷ್ಟೇ, ನಾವು ಯಾವುದೋ ಮನೆಗೆ ಬಂದಿದ್ದೀವಿ ಅಂತಲೇ ಟ್ರೀಟ್ ಮಾಡ್ತಾರೆ ಹೊರ್ತು ಯಾವ ಕಸ್ಟಮರ್ ಊಟಕ್ಕೆ ಬಂದಿದ್ದಾರೆ ಹೋಟೆಲ್ ಅನ್ನೋ ಥರ ಯಾರೂ ನಮ್ಮನ್ನು ಟ್ರೀಟ್ ಮಾಡಲ್ಲ, ಮನೆ ಮಕ್ಳ ಥರ.
ಅವರೇ ಸಾಕು ಸಾಕು ಅಂದರೆ ಊಟ ಮಾಡಿ ಊಟ ಮಾಡಿ ಅಂತ ಅವರೇ ಊಟ ಬಡಿಸ್ತಾರೆ ಹೊರತು ನಿಮ್ದು ಎದ್ದಾಗಿದೆ ಎದ್ದೋಗಿ ಅಂತ ಯಾರೂ ಅಲ್ಲಿ ಹೇಳೋದಿಲ್ಲ. ಚೆನ್ನಾಗಿದೆ ಮಾತ್ರ, ಎಲ್ಲರೂ ಪ್ರತಿಯೊಬ್ಬರು ಇಲ್ಲೇ ಬಂದು ಊಟ ಮಾಡ್ತಾರೆ. ನನ್ನ ಮಕ್ಕಳು ಕೂಡ ಖುಷಿ ಖುಷಿಯಾಗಿ ಊಟ ಮಾಡಿದ್ರು. ಬಟ್ ನಾವು ಹೋದಾಗ ಕರೆಂಟ್ ಅಂತೂ ಇರಲಿಲ್ಲ, ತುಂಬಾ ಸೆಕೆ ಆಗ್ತಿತ್ತು. ಚಿಕ್ಕ ಹೋಟ್ಲು, ಪುಟ್ಟ ಹೋಟ್ಲು, ಮೇಯ್ನ್ ರೋಡ್ಗೆ ಪಕ್ಕದಲ್ಲೇ ಇದೆ. ಯಾರು ಬಂದರೂ ಊಟ ಅಂತೂ ಮುಗಿಸ್ಕೊಂಡು ನೋಡಿ, ಇದೇ ಊಟ ಇದು ಗುರು ಸಾರ್ವಭೌಮ ಮನೆ ಊಟ ಅಂತ ತುಂಬಾ ಚೆನ್ನಾಗಿದೆ. ಇಲ್ಲಿ ಆಂಟಿ ಇದ್ದಾರಲ್ಲ, ಇವರೇ ಅದರ ಓನರು. ತುಂಬ ಚೆನ್ನಾಗಿರುತ್ತೆ ಮನೆ ಊಟ ಥರ. ಯಾವುದೇ ಥರ ಸೋಡಾ ಆಗಲಿ ಮತ್ತೊಂದು ಮಗದೊಂದು ಯಾವುದೋ ಥರ ಬಳಸೋದಲ್ಲ ನೋಡಿ. ಆ ದೇವಸ್ಥಾನದ ಬ್ಯಾಕ್ ಸೈಡಲ್ಲೇ ಇರುವಂಥದ್ದು ನಂಜನಗೂಡು ದೇವಸ್ಥಾನದ ನಂಜುಂಡೇಶ್ವರನ ದೇವಸ್ಥಾನ ಬ್ಯಾಕ್ ಸೈಡಲ್ಲೇ ಇರುವಂಥ ಇದು ಊಟದ ಮನೆ. ಮತ್ತು ಮುಂದೆಗಡೆ ಹೋದರೆ ರಾಘವೇಂದ್ರ ಸ್ವಾಮಿ ಮಠ ಕೂಡ ಇದೆ. ಅಲ್ಲಿ ಹೋಗಿ ಮಠ ಕೂಡ ನೀವು ನೋಡ್ಕೊಂಬರ್ಬೋದು ರಾಯರನ್ನ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಇದು ನನ್ನ ನಂಜನಗೂಡಿನ ವ್ಲಾಗ್ ಆಗಿರುತ್ತೆ. ಲಾಸ್ಟಲ್ಲಿ ಬರ್ತಾ ಮೈಸೂರಿನ ಪ್ಯಾಲೇಸ್ ನೋಡ್ಕೊಬಂದ್ವಿ. ಮೈಸೂರಿಗೆ ಹೋದರೆ ಮೈಸೂರು ಪ್ಯಾಲೇಸ್ ನೋಡಿಲ್ಲ ಅಂತಂದರೆ ಸಮಾಧಾನನೇ ಆಗಲ್ಲ ಗುರು, ಅಷ್ಟು ಸಖತ್ತಾಗಿರುತ್ತೆ. ಬಟ್ ಇನ್ನೂ ಲೈಟಿಂಗ್ ಯಾವುದೂ ಹಾಕಿರಲಿಲ್ಲ. ನಾವು ಆಲ್ರೆಡಿ ಇನ್ನೂ ಬೆಳಕಿದ್ದಾಗಲೇ ಬಂದಿದ್ರಿಂದ ಲೈಟಿಂಗ್ ನೋಡೋಕ್ಕಾಗಿಲ್ಲ. ಇವತ್ತಿನ ವ್ಲಾಗ್ ಇದಾಗಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.